Ganesh ಮತ್ತು ವಿದ್ಯಾ, ಈಗ ನಾವೊಂದು ರ್ಯಾಪಿಡ್ ಫೈರ್ ಆಡೋಣ ಆಯಿತಾ?
ಹಾಂ
ನಾನಾ ನೀನಾ ಅಂತ,
ಓಕೆ.
ಓ ಗಾಡ್,
ಓಕೆನಾ? ಈಗ ಫಸ್ಟ್ ಕ್ವಶನ್, ಇಬ್ಬರು ಮದುವೆ ಆಗೋಣ ಅಂತ ಮೊದಲು ಹೇಳಿದ್ಯಾರು?
ಇವಳೆ ನಾನು
ಇದೆ ಇದೆ ಇದೆ.
ಮದುವೆ ಆಗೋದು.
ಮದುವೆ ಆಗೋಣ ಅಂತ ಹೇಳಿ
ಹ್ಞೂ. ಇಬ್ಬರಲ್ಲಿ ಹೆಚ್ಚು ಸಿಟ್ಟು ಬರೋದು ಯಾರಿಗೆ?
ಅಂದರೆ ಕ್ಯಾರಿ ಜಾಸ್ತಿ ಇವಳು ಮಾಡ್ತಾಳೆ. ಅಂದರೆ ಶಾರ್ಟ್ ಟೆಂಪರ್ಡ್ ನಾನು, ಬಟ್ ಜಾಸ್ತಿ ಹೊತ್ತಿರಲ್ಲ.
ಹಾಂ, ಓಕೆ.
ಅದೇ ತೋರ್ಸ್ಕೊಳಲ್ಲ, ನಾನು ತೋರ್ಸ್ಕೊತೀನಿ.
ಹಾಂ, ನಾನು ಒಂದು ಇಲ್ಲೇ ಇರತ್ತೆ, ಅವಳು ಇದೆ ಅಂತ ಒಬ್ಬ ಹೊಡಿತಾಳೆ.
ಅಲ್ಲ, ನಿಮ್ಮ ಎಕ್ಸ್ಪ್ರೆಷನ್ ನೋಡುವಾಗಲೇ ನನ್ನ ಕ್ವಶನ್ಸ್ ಮರ್ತೋಗುತ್ತೆ.
ನಾನು ತೋರಿಸ್ಕೊಳ್ಳಲ್ಲ, ಬಟ್ ಮುಂದೆ ಕುದೀತಾ ಇರತ್ತೆ.
ಕ್ಯೂಟ್ ಆಗಿರುತ್ತೆ.
ಅಷ್ಟೆಲ್ಲ ನಾನು ನಾಲ್ಕು ಮಾತಾಡ್ಬಿಟ್ಟಿರ್ತೀನಿ.
ಅಂದ್ರೆ ಅವಾಗ ಸ್ವಲ್ಪ ಗಡ್ಡ ಮೀಸೆನೂ ಇರತ್ತಲ್ವಾ, ಸಿಟ್ಟು ಕಾಣಲ್ಲ.
ಹಾಂ.
ಇವಾಗ ಮಾಡ್ಕೊಂಡ್ರೆ ಕಾಣತ್ತೆ.
ಸೊ ಮೊದಲು ಸಾರಿ ಹೇಳೋದು ಯಾರು? ಬೇಗ ಕಾಂಪ್ರಮೈಸ್ ಆಗೋರು? ಎಲ್ಲ ಅವರೇನಾ? ನೀವು?
ಅಲ್ಲ, ಅವ್ರು ನಂಗೆ ಆಪ್ಷನ್ ಕೊಡಲ್ವಲ್ಲ.
ತುಂಬ ಪ್ರಾಕ್ಟಿಕಲ್ ಯಾರು?
ಆ
ಇಬ್ರು ನಾನು ನೀನು ಇಟ್ಕೋತೀಯ ಅನ್ಕೊಂಡೆ.
ಓ ಹಾಗಾ?
ಅಯ್ಯ,
ಹಾಂ, ಓಕೆ, ಇಟ್ಕೊಳ್ಳಿ ಈಗ.
ಎಲ್ಲ ನಾನೇ ಇವಳಂತೆ ಪ್ರಾಕ್ಟಿಕಲ್.
ಹಾಂ ಹಾಂ ಹಾಂ, ಓಕೆ, ಇಬ್ರುನಾ?
ಇಬ್ರು ಇಬ್ರು
ಹೆಚ್ಚು ರೊಮ್ಯಾಂಟಿಕ್ ಯಾರು?
ನಾನೇ.
ಮೊದಲು ಕಿಸ್ ಕೊಟ್ಟಿದ್ದು ಯಾರು?
ನಾನು
ಇವ್ರೆ.
ಲೇಜಿ ಫೆಲೋ ಇಬ್ಬರಲ್ಲಿ ಇದೇನಾ?
ಇಲ್ಲ, ಎಲ್ಲಿದ್ದೀನಿ
ಟೈಮ್ ಸೆನ್ಸ್ ಇಲ್ಲದೆ ಇರೋರು ಯಾರು?
ಆ್ಯಕ್ಚುಲಿ ಇದೆ, ಮತ್ತೆ ಸುಮ್ಮನೆ ಜಗಳ ಆಗೋದು ಯಾಕೆ ಅಂತ ನಾನು.
ಹಾಂ. ಹೆಚ್ಚು ಮೊಬೈಲ್ ಯೂಸ್ ಮಾಡೋರು? ಓ, ಡಿಸೈಡ್ ಮಾಡಿ ಯಾರು? ಓಕೆ
ಸಾಧ್ಯನೇ ಇಲ್ಲ ಇದು. ಇವರೇ ಇವರೇ
ಸಾಧ್ಯನೇ ಇಲ್ಲ,
ಓಕೆ.
ಇವರೇ ಇವರೇ.
ಸಾಧ್ಯನೇ ಇಲ್ಲ.
ಜಾಸ್ತಿ ಫಿಟ್ನೆಸ್ ಫ್ರೀಕ್ ಯಾರು?
ಅಂದ್ರೆ ನಾನು ದಪ್ಪ ಇದ್ದೀನಿ, ಸೊ
ಹಾಂ, ಇಲ್ಲ, ಪರ್ಫೆಕ್ಟ್ ಇದ್ದಾರೆ. ಹ್ಞೂ.
ಇವಳು
ಫನ್ನಿ ಅದು ನಿಮಗೇನೆ ಬಿಡಿ. ಮ್ಯೂಸಿಕ್ ಕೇಳಿದ ತಕ್ಷಣ ಎಲ್ಲಿದ್ರೂ ಕೂಡ ಟಪ್ಪಾಂಗುಚ್ಚಿ ಸ್ಟೆಪ್ಸ್ ಹಾಕೋದು.
ಸ್ಟೆಪ್ಸ್ ನಾನೇ.
ಸ್ಟೆಪ್ಸ್ ಇವಳು ಹಾಡೋದು.
ನಿಮ್ಮ ಹಾಡಿಗೆ ಅವ್ರು ಸ್ಟೆಪ್ಸ್ ಹಾಕ್ತಾರಾ?
ನಾನು ಆ ಥರದ್ದು ಹಾಡಿಲ್ಲ ಟಪ್ಪಂಗುಚ್ಚಿ, ಬಟ್ ಯಾ
ಹಾಂ, ಆ ಥರದ್ದು ಹಾಡಿಲ್ಲ.
ಯಾವುದೂ ಇಲ್ವಾ?
ಇವಳಿಗೆ ಡ್ಯಾನ್ಸ್ ಅಂದ್ರೆ ಇಷ್ಟ, ತುಂಬ ಇಷ್ಟ.
ಓಕೆ. ಹ್ಞೂ ಹ್ಞೂ
ಹಾಂ, ಹಾಕಿದ್ದೀನಿ, ಆ್ಯಕ್ಚುಲಿ ಹಾಕಿದ್ದೀನಿ.
ಹ್ಞೂ, ಶೋ ಅಲ್ಲಿ ಅಂದರೆ
ಶೋ ಅಲ್ಲಿ ಹಾಕಿದ್ದೀನಿ.
ಹ್ಞೂ. ಸೊ ಯಾರು ಮಿಮಿಕ್ರಿ ಮಾಡ್ತೀರಾ? ಯಾರ್ದು ಮಿಮಿಕ್ರಿ?
ಏನು ಮಾಡಲ್ಲ, ಅಂದರೆ ಸ್ವಲ್ಪ ವಾಯ್ಸ್ ಮಾಡ್ಯುಲೇಷನ್ ಮಾಡೋಕ್ಕೆ ನನಗೆ ಬರುತ್ತೆ ಅಷ್ಟೇ.
ಹಾಂ, ಮಾಡಿದ್ದೀರಾ ಯಾವುದಾದ್ರು? ಟ್ರೈ ಮಾಡ್ಬೋದಾ? ಟ್ರೈ ಮಾಡ್ಬೋದಾ?
ಅಬ್ಬಬ್ಬಾ ಅಂತ ಮಾಡಿದಿರಲ್ಲ,
ಇವ್ರದ್ದು ಹಳೆ ಚಾನಲ್ದೇ
ಪರವಾಗಿಲ್ಲ, ಹೇಳಿ. ಹ್ಞೂ. ನಮ್ಮ ರಾಜೇಶ್ ನಾರಾಯಣ್ ಸರ್ದು ರಾಜ ವಾರೆಂಟ್ದಾ?
ಎಲ್ಲ ಏನು ಮಾ ಹ್ಞೂ
ಇರ್ಬೋದು. ಹಾಂ,
ಅಬ್ಬಬ್ಬಾ, ಈ ವಿಷಯ ಕೇಳಿದ್ರೆ ನೀವು ಬೆಚ್ಚಿ ಬೀಳ್ತೀರಾ ಕಣ್ರೀ.
Is my colleague.
ಏನು ಇದು ಯಾವುದೋ ಒಂದು ವಿಡಿಯೋ ಮಾಡಿದ್ದೆ ನಾನು ಅದೇ ಥರ.
ಓಕೆ ಹಾಂ ಹ್ಞೂ
ಅಂದರೆ
ರಾಜರಾಜೇಶ್ವರಿ ನಗರದಲ್ಲಿ ರಾತ್ರಿ ಒಂಬತ್ತುವರೆಗೆ ಏನಾಯ್ತು ಗೊತ್ತಾ? ಕೇಳಿದ್ರೆ ನೀವು ಬೆಚ್ಚಿ ಬೀಳ್ತೀರಾ ಕಣ್ರಿ ಅಂತ.
ನೋಡ್ತಾನೆ ಇರ್ತಾನೆ, ಏನಾಗುತ್ತೆ ಕೇಳಿದ್ರೆ ನೀವು ಬೆಚ್ಚಿ ಬೀಳ್ತೀರಾ ಕಣ್ರಿ, ಬೆಚ್ಚಿ ಬೀಳ್ತೀರಾ ನೀವು ಕೇಳಿದ್ರೆ ಹಾಗೆ ಹೀಗೆ. ಒಂಬತ್ತರಿಂದ ಒಂಬತ್ತು ಐವತ್ತೊಂಬತ್ತರ ತನಕ ಅದೇ ಆಗ್ತಾ ಇರತ್ತೆ. ಲಾಸ್ಟಿಗೆ
ರಾಜರಾಜೇಶ್ವರಿ ನಗರದಲ್ಲಿ ರಾತ್ರಿ ಒಂಬತ್ತುವರೆಗೆ ಮೂರು ನಾಯಿಗಳು ಜೋರಾಗಿ ಬೊಗಳ್ತು ಕಣ್ರಿ, ಬರೋಣ ನಮಸ್ಕಾರ.
ಆ ಏ ಇಷ್ಟೇ ನಾನು ವಿಡಿಯೋ ಮಾಡಿದ್ದೀರ.
ಅಲ್ಲ, ನನ್ನ ಫ್ರೆಂಡ್ ಅವನು ತುಂಬ ಒಳ್ಳೆ ಫ್ರೆಂಡ್ ರಾಜೇಶ್ ನಾರಾಯಣ್.
ಹೌದಾ ಸರ್? ನಮಸ್ತೆ ಸರ್, ಸಾರಿ.
ಸೊ ನಿಮ್ಮ ಮಿಮಿಕ್ರಿ ಮಾಡಿದ್ದಾರೆ ನೋಡಿ. ಸೊ ಜಾಸ್ತಿ ಸ್ಪಿರಿಚುವಲ್,
ನಾನೇ
ಸಖತ್ ಕೂಲ್ ಯಾರು?
ನಾನು
ಪ್ರಳಯ ಬಂದರೂ ಏನೂ ಆಗಿಲ್ಲ ಅನ್ನೋ ಥರ.
ಇವರೇ ಇವರೇ.
ಯಾಕಂದ್ರೆ ನಿದ್ದೆ ಮಾಡ್ತಾ ಇರ್ತೀನಲ್ವ, ಗೊತ್ತಾಗಲ್ಲ ಪ್ರಳಯ ಬಂದ್ರೆ. ಇವಳು ಎಬ್ಬಿಸ್
ಇಲ್ಲ, ಸ್ವಲ್ಪ ನಾನು ಟೆನ್ಷನ್ ತಗೋತೀನಿ ಎಲ್ಲದಕ್ಕೂ.
ಹಾಂ ಹ್ಞೂ ಹಾಂ
ಅಂದರೆ ಕೆಲವೊಂದಕ್ಕೆಲ್ಲ ಇದಾಗಬೇಕು ಅದಾಗಬೇಕು ಅಂತ ಸ್ವಲ್ಪ ಟೆನ್ಸ್ ಆಗ್ತಿರ್ತೀನಿ. ಇವರೇ ಮಾಡಿದ್ರಾಯ್ತು, ಹೋದ್ರಾಯ್ತು, ನೋಡಿದ್ರಾಯ್ತು, ಈ ಥರ.
ಹಾಂ ಹಾಂ
ಅಂದ್ರೆ ನಾವು ಸುಮಾರು
ಸ್ಕೂಲ್.
ಕಿರಿಕ್ ಪಾರ್ಟಿ ಎಲ್ಲ ಎಲ್ಲದರಲ್ಲೂ ಕಿರಿಕು.
ಕಿರಿಕಂದ್ರೆ ಯಾವ ಥರ?
ಏನಾದರೂ ಮಾಡೋದಾರೆ ಅದ್ಯಾಕೆ ಹಂಗೆ ಮಾಡಿದೆ, ಹಂಗೆ ಮಾಡಬಾರ್ದಿತ್ತು, ಅದು ಹಿಂಗೆ ಇಡಬೇಕಾಗಿತ್ತು, ಯಾಕೆ ಹಂಗಿಟ್ಟೆ, ಅದು O C D ಪ್ರಾಬ್ಲಮ್.
ಆಯ್ತು ನಾನು ಅಂದರೆ ಸ್ವಲ್ಪ ಇರಿಟೇಟ್ ಮಾಡ್ತೀನಿ clean ವಿಷಯದಲ್ಲಿ. ಹಾಂ, ಓ ಸಿ ಡಿಯಿಂದ ಕಿರಿಕು ನಾನೇ ಸ್ಟಾರ್ಟ್ ಮಾಡೋದು.
ಹಾಂ ಕುಂಭಕರ್ಣ ನಿದ್ದೆ ಜಾಸ್ತಿ ಮಾಡೋರು.
ನೀವೇ ನೀವೇ
ಅಲ್ಲಲ್ಲ, ರಾತ್ರಿ ಆ ನಿದ್ದೆ ಇದೆಯಲ್ಲ ಅದು ನಾನು ಜಾಸ್ತಿ.
ಹಾಂ ಹಾಂ
ಬಟ್ ಇವಳ್ದು ಏನಾಗತ್ತೆ ಅಂದರೆ ಮಧ್ಯಾಹ್ನ ಎರಡರಿಂದ ನಾಲ್ಕು ಗಂಟೆ ತನಕ ಅದ
ಹ್ಞೂ
ಅದು ಪವರ್ ನ್ಯಾಪ್ಸ್ ತಗೋತೀನಿ ನಾನು ತುಂಬ.
ಈ power nap
power nap two ಅವರ್ಸಾ?
Two hours
ಅದ ಅವು
ಹಾಂ ಹ್ಞೂ
ಇದು ಟೂ ಅವರ್ಸ್ ನೀವು ತಗೊಳ್ಳೋದು ಪವರ್ ನ್ಯಾಪ್, ನಾನಲ್ಲ. ಒಂದ್ಸರಿ ಮಲ್ಗಿರೋ ನನಗಂತೂ ಎಚ್ಚರನೇ ಆಗಲ್ಲ ಅಂತಾರೆ.
ಅಂದರೆ ನಾನು ಮಲಗಿದ್ರೆ ಅದು ಮತ್ತೆ ಇದೇನು ರಾತ್ರಿ ಎಲ್ಲ ಏಳೋದು ಅದೆಲ್ಲ ಏನೂ ಇಲ್ಲ, ಬೆಳಿಗ್ಗೆನೇ ಏಳೋದು.
ಹ್ಞೂ
ಅದು ನಂಗೆ ಮಿಡ್ಲಲ್ಲಿ ಎಬ್ಸಿದ್ರು ಎಚ್ಚರ ಆಗಲ್ಲ. ಬಟ್ ಹೌದು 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 ಹೌದು.
ಬ್ಲೆಸ್ಡ್ ಸೋಲ್ ಆ್ಯಕ್ಚುಲಿ ಅದು. ಹ್ಞೂ
ಬಟ್ ಇವಳ್ದು ನಂಬರ್ ಆಫ್ ಅವರ್ಸ್ ಜಾಸ್ತಿ ಇರುತ್ತೆ.
ಹ್ಞೂ
ಯಾಕಂದರೆ ಬೆಳಗ್ಗೆ ಏನು ಕೆಲಸ ಇಲ್ಲ ಅಂದರೆ ಸುಮ್ಮನೆ ಅಲ್ಲೇ ಮಲಗೋದು.
ಹಾಂ
ಮತ್ತು ಇದು ಮಧ್ಯಾಹ್ನ ಊಟ ಆದಮೇಲೆ ಊಟ ಆದಮೇಲೆ ಮಲಗಬೇಕಂತೆ, ಆರೋಗ್ಯಕ್ಕೆ ಒಳ್ಳೇದು ಅಂತ ಎರಡು ಅವರ್ ನಿದ್ದೆ ಮಾಡಿರ್ತಾಳೆ.
ಹಾಂ ಅದು power nap, two hours power nap first
ಎರಡು ಎರಡು ಅವರೆಲ್ಲ ನಿದ್ದೆ ಮಾಡ
power nap ಯದ್ವಾ ತದ್ವಾ ಪವರ್ ಬಂದಿರುತ್ತೆ.
time ಕೇಳಿದ್ದು.
ಇಲ್ಲ. ಮೋಸ್ಟ್ ಆಫ್ the time ನಾನು ಫೋನ್ ನೋಡ್ತಿರ್ತೀನಿ, ಬಟ್ ಆ ನ್ಯಾಪ್ ಒಂದು ಟೆನ್ ಮಿನಿಟ್ಸ್ ಇರುತ್ತೆ ಅಷ್ಟೇ.
ಹಾಂ ಓಕೆ. ಬಕಾಸುರ ಸುಮ್ಮನೆ ತಿಂತಾ ಇರೋದು. ಹ್ಞೂ
ತಿನ್ನೋದು ಜಾಸ್ತಿನಾ?
ಇಲ್ಲ, ಇದು ನಾನು ಅನ್ಸುತ್ತೆ.
ಹ್ಞೂ
ಅಂದರೆ ನನ್ಗೆ ಯಾವುದಂದ್ರೆ ಅದೇ ಟೈಮಲ್ಲಿ ಎಚ್ಚರ ಆಗ್ತಿರುತ್ತೆ, ತಿನ್ನಬೇಕು ಅನಿಸ್ತಿರುತ್ತೆ.
ಹ್ಞೂ
ನೈಟ್ ಹನ್ನೆರಡು ಗಂಟೆಲೆಲ್ಲ ಹಶ್ವಾಗೋದು, ಒಂದು ಗಂಟೆಲೆಲ್ಲ ಹಶ್ವಾಗೋದು. ಅವಾಗ ಆ ಟೈಮಲ್ಲಿ ಇವ್ರನ್ನ ಕೇಳ್ತೀನಿ ಏನಾದ್ರು ತಿನ್ನೋಣ ಅಂತ.
ಅದು ಯಾಕೆ ಅಂತಂದರೆ ತಿನ್ನೋ ಟೈಮಲ್ಲಿ ತಿನ್ನಲ್ಲ. ರಾತ್ರಿ ಎಂಟುವರೆಗೆ ಅಯ್ಯೋ ನಂಗೆ ಹಸುವೇನೇ ಇಲ್ಲ, ಏನು ಬೇಡ ಇವತ್ತು, ಇಲ್ಲಮ್ಮ ತಿನ್ನಮ್ಮ ಅಂತ ಯಾಕೆ ರಿಕ್ವೆಸ್ಟ್ ಅಂದರೆ ರಾತ್ರಿ ಒಂದು ಗಂಟೆಗೆ ಎಬ್ಬಿಸ್ತಾಳೆ, ನಂಗೆ ಹಸು ಆಗ್ತಿದೆ ಏನಾದ್ರು ಕೊಡಿಸಿ.
ಹ್ಞೂ
ರಾತ್ರಿ ಒಂದು ಗಂಟೆಗೆ ಏನು ಸಿಗುತ್ತೆ ಇಲ್ಲಿ? ಮತ್ತೆ ಮ್ಯಾಗಿ ಮಾಡ್ಕೊಂಡು ತಿಂತಾಳೆ.
ಓ
ಹ್ಞೂ, ಆ ಥರ ತುಂಬ ಹೆಲ್ದಿ ಫುಡ್ಡೇ ತಿನ್ನೋದು, ಮ್ಯಾಗಿ ಈ ಥರದ್ದೇ.
ಹಾಂ ಏ ಹೆಲ್ದಿ ಆಗಿದ್ದಾರೆ ಬಿಡಿ.
ಸೊ ನಿಮ್ಮ ಬಗ್ಗೆ ಕೇಳಲ್ಪಟ್ಟ ಒಂದು ರೂಮರ್, ನೀವೊಂದು ನೀವೊಂದು ಹೇಳಬೇಕು.
ರೂಮರ್
ರೂಮರ್.
ರೂಮರ್ ಅದೇ ಇಬ್ರು ಲವ್ ಮ್ಯಾರೇಜ್ ಆಗಿರೋದು ಅಂತಾನೆ ಅದೊಂದು
ಹಾಂ ಹಾಂ
ಹಾಂ, ಅದೊಂದು ಮೇಜರ್ ರೂಮರ್.
ಹ್ಞೂ
ಅರೇಂಜ್ ಮ್ಯಾರೇಜು. ಮತ್ತೆ ಇನ್ನೊಂದು ಏನು ಕೋಟಿಗಟ್ಟಲೆ ದುಡಿತಾರ ಕಂಡ್ರು ಅವರಿಬ್ರು ಯೂಟ್ಯೂಬಲ್ಲಿ ಅಂತ ಅದೊಂದು.
ಹಾಂ ಇಬ್ಬರು ದುಡಿ ಅಂದರೆ ಸ್ಕ್ರೀನ್ ಮೇಲೆ ಬರ್ತೀರಲ್ವಾ ಇಬ್ಬರು, ಅದು ಅಲ್ಲಲ್ಲ, ಅದು ಎಲ್ಲರ ಮೈಂಡಲ್ಲಿ ಅದೇ ಇರೋದು.
ಹ್ಮ್ ಹಾ ಅದೇ ಕಮೆಂಟ್ ಹಂಗೆ ಇರತ್ತೆ.
ಯಾರು
ಹೌದೌದು.
ಹೌದೌದು ಹೌದೌದು, ಹೋಟ್ಲಿಗೆ ದುಡಿತಾರೆ ಅವರು.
ಸ್ಕ್ರೀನ್ ಮೇಲೆ ಬರ್ತಾರೋ ಅವರೆಲ್ಲ ಕೋಟಿಗಟ್ಟಲೆ ದುಡಿತಾರೆ, ಬಟ್ ಹೊಟ್ಟೆಗೆ ಅನ್ನನೇ ಇರಲ್ಲ ಅವ್ರಿಗೆಲ್ಲ.
ಅಲ್ಲ, ಇದು ಏನು ಕಾರ್ ತಗೊಂಡಾಗ್ಲೂ ಕಮೆಂಟ್ ಅದೇ ಇತ್ತು, ನೀವು ಬಿಡ್ರಪ್ಪ ಯೂಟ್ಯೂಬಲ್ಲಿ ಲಕ್ಷಗಟ್ಟಲೆ ದುಡಿತೀರಾ, ಕಾರ್ ಏನು ಏನ್ ಬೇಕಾದ್ರೂ ತಗೋತೀರಾ ಅಂತ.
ಹ್ಞೂ ಹ್ಞೂ
ಸರಿ ಅಣ್ಣ ಅಂತ.
ಸೊ ನಿಮ್ಮನ್ನು ಅಳಿಸಿದ ಲಾಸ್ಟ್ ವ್ಯಕ್ತಿ ಅಳಿಸಿರೋದು ಅಳಿಸಿದಾರಾ?
ಓ ಇದು
ನಾನು ಯಾವಾಗಾರು ಹತ್ತು ನಾ ರೀಸೆಂಟಾಗಿ
ಹ್ಞೂ
ರೀಸೆಂಟಾಗಿ ಅಂದರೆ ಫ್ಯಾಮಿಲಿ ರೌಂಡಲ್ಲಿ
ಹಾಂ, ಫ್ಯಾಮಿಲಿ ರೌಂಡಲ್ಲಿ ಹೌದು,
ಹ್ಞೂ
ಜೋಡಿ ನಂಬರ್ ಒನ್ನಲ್ಲಿ ಇವ್ರ ತಾಯಿ ಬ ಅಂದರೆ ಸ್ವಲ್ಪ ಹುಷಾರಿರ್ಲಿಲ್ಲ ಇವ್ರಿಗೆ.
ಹಾಂ
ಅವ್ರ ತಾಯಿ ಬರೋದು ಇವಳಿಗೆ ಗೊತ್ತಿರಲಿಲ್ಲ.
ಹ್ಞೂ
ಸೊ ಹಿಂದ್ಗಡೆಯಿಂದ ಬಂದಾಗ ಸರ್ಪ್ರೈಸ್ ಆಗಿ
ಸರ್ಪ್ರೈಸ್ ಎಂಟ್ರಿ ಕೊಟ್ಟರು.
ಹಾಂ.
ಸೊ emotional moment.
ಬಂದಾಗ ಇವಳಿಗೆ ಅದೊಂಥರ emotionally Break down ಆದ್ಲು.
so Zee ಕನ್ನಡದವರು ನಿಮ್ಮನ್ನು ಅಳಿಸಿದ್ದು.
ಹೌದು.
ತಮ್ನೇಲ್ ಸಿಕ್ತು ಜೋಡಿ ನಂಬರ್ ಒನ್ ಅಲ್ಲಿ.
ಆಗಿದ್ದೇನು ಗೊತ್ತೇ?
ಗೊತ್ತೇ ಅಷ್ಟೇ.
ಹಾ, ನೋಡಿದ್ರೆ ಶಾಕ್ ಆಗ್ತೀರಾ.
ಸೊ ನಿಮ್ಮ ಫೇವ್ರೆಟ್ ಡಾನ್ಸ್ ಮೂವ್ ಮಾಡಿ ತೋರಿಸ್ತೀರಾ?
ಅಂದರೆ ಕರೆಂಟ್ ಫೇವ್ರೆಟ್
ಮಾಡಿ ತೋರಿಸ್ತೀರಾ?
ಅದೇ ಕಾಲಲ್ಲಿ ಏನೋ ಗಿರ್ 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 ಮಾಡ್ತಿಲ್ಲ.
ಹಾಂ ಹ್ಞೂ ಹಾಂ ಹೌದಾ?
ಇಲ್ಲ, ಇವಾಗ ಕರೆಂಟ್ ಫೇವ್ರೆಟ್ ನನಗೆ shake it Pushpavati.
ಪುಷ್ಪವತಿ ಟಿಂಗ್ ಟಿಂಗ್
ಏ
ಪುಷ್ಪವತಿ ಅಷ್ಟೇ ಸಾಕು. Shake it Pushpavati D D D D D.
Shake it Pushpavati.
Super. ನಿಮ್ಮ ಫೇವ್ರೆಟ್ ಕಪಲ್?
ಇಲ್ಲ, ನನಗೆ ಕರೆಂಟ್
ಇದು ರ್ಯಾಪಿಡ್ ಫೈರು.
ಅದೇ ಅಲ್ಲ, ಅದಕ್ಕೆ ನಂಗೆ ಸಡನ್ ಆಗಿ ಇಲ್ಲ ಇಲ್ಲ, ಯಶ್ ಯಶ್
ಹಾಂ, ಎಷ್ಟು ಯೋಚನೆ ಮಾಡ್ತಾ ಇದ್ದಾರೆ ಇಬ್ಬರು ಕೂಡ.
ಯಶ್ ಯಶ್ ಹಾಗೂ ರಾಧಿಕಾ.
ರಾಧಿಕಾ ಅವರು
ಹಾಂ, ನಿಮ್ಗುನಾ ಸೇಮ್.
ಹಾಂ,
ಹ್ಞೂ. ಸೊ ಮನೆಯಲ್ಲಿ ಯಾರೂ ಇಲ್ಲದಿರುವಾಗ ಒಬ್ಬರೇ ಇದ್ದಾಗ ಏನು ಮಾಡ್ತೀರಾ ನೀವು?
ನಾನು ನಿದ್ದೆ ಮಾಡ್ತೀನಿ.
Video edit.
Okay, busy ಇರ್ತೀರಾ. ನಿಮ್ಮ ಬಗ್ಗೆ ನೀವೇ ಒಂದು ರೂಮರ್ ಸ್ಪ್ರೆಡ್ ಮಾಡಿ ಅಂದರೆ ಯಾವ ರೂಮರ್ ಸ್ಪ್ರೆಡ್ ಮಾಡ್ತೀರಾ?
ಜೋಡಿ ನಂಬರ್ ಒನ್ ವಿನ್ ಆಗಿರೋದು ಗಣೇಶ್ ಹಾಗೂ ವಿದ್ಯಾ.
ಹ್ಞೂ.
ಕರೆಕ್ಟ್.
ನಿಮ್ಮ ಮೈಂಡಲ್ಲಿ ಬೇರೆ ಏನಾದರೂ ಇದೆಯಾ?
ಇಲ್ಲ ಇಲ್ಲ, ಅದೇ ನಾನು ಅದೇ.
ಶೋ ಆಗ್ತಾ ಇದೆಯಲ್ಲ ಇವಾಗಲೇ ರೂಮರು.
ಹ್ಞೂ. ಸೊ ರೋಡ್ ಟ್ರಿಪ್ ಹೋಗೋದಾದರೆ ಯಾರ ಜೊತೆ ಹೋಗೋಕ್ಕೆ ಇಷ್ಟಪಡ್ತೀರಾ? ಇಲ್ಲೂ ಜೊತೆಲೂ ಹೋಗ್ತೀರಾ?
ಲೈಕ್ ಹೌದು ಜೊತೆಲೆ
ಓಕೆ.
ಯಾಕೆಂದರೆ ಪ್ರಾಪರ್ ಪ್ಲಾನಿಂಗ್ ಮಾಡ್ತಾರೆ, ಪ್ರಾಪರಾಗಿ ಎಲ್ಲ ರೆಡಿ ಮಾಡ್ಕೋತಾರೆ.
ಹಾಂ. ಹ್ಞೂ.
ನಂದೇನು ಕೆಲಸ ಇರಲ್ಲ, so I prefer him.
Okay.
ನಾನು ಅಲ್ಲ, ಬೇರೆ ರೀಸನ್ ನಾನು ಇವಳನ್ನ ಐದೇ ನಿಮಿಷಕ್ಕೆ ನಿದ್ದೆ ಅಂತ ನನ್ನ ಪಾಡಿಗೆ ನಾನು ಕಾರ್ ಓಡಿಸ್ತಾ ಇರ್ಬೋದು. ಇಲ್ಲ ಅಂತಂದ್ರೆ ರೇಡಿಯೋ ತರ ಅಲ್ಲ ಅವನು.
ಹ್ಞೂ ಹ್ಞೂ
ಅಂದ್ರೆ ಈಗ ಬೆಂಗಳೂರಲ್ಲಿ ಓಡಿಸೋವಾಗ ನಿದ್ದೆ ಮಾಡಲ್ಲ, ಲಾಂಗ್ ಜರ್ನಿದಾಗ ನಿದ್ದೆ ಮಾಡ್ತಾಳೆ.
ಹ್ಞೂ
ಬೆಂಗಳೂರು ನಾನು ಸುಮ್ಮನೆ ಹೋಗ್ತಾ ಇರ್ತೀನಿ, ಇವಳು ಇಲ್ಲಿ ಕೂತಿರ್ತಾಳ ಪಕ್ಕದಲ್ಲಿ. ಅವನು ಯಾವನೋ ಒಬ್ಬ ರೋಡ್ ದಾಟ್ತಾ ಇದ್ದಾನೆ, ಆಯಾ ನನ್ನ ಮಗ ರೋಡ್ ದಾಟ್ತಾ ಇದ್ದಾನೆ ನೋಡ, ಹಾಕೊಂಡು ಹೊಡಿಬೇಕು ಅವನಿಗೆ, ಹಂಗೆ ಹಿಂಗೆ ನಾನ್ ಸ್ಟಾಪ್. ಅಲ್ಲಿ ಯಾವುದೋ ಒಂದು ಒಬ್ಬ ಏನೋ ಕಂಬಳಿ ಹಾಕೊಂಡು ಕೂತಿದ್ದೆ ಇವ್ರ ಊರಲ್ಲಿ. ನನಗಿಲ್ಲಿ ಚಳಿ, ಇದು ನನಗಿಲ್ಲಿ ಸೆಕೆ ಆಗ್ತಾಯಿದೆ, ಈ ನನ್ನ ಮಗ ಕಂಬಳಿ ಹೊತ್ಕೊಂಡು ಕೂತ್ಕೊಂಡಿದ್ದಾನೆ ನನ್ನ ಮಗ ಹಂಗೆ. ಅವನು ಇಷ್ಟ, ಅವನು ಕಂಬಳಿ ಹೊತ್ಕೊಂಡು ಕೂತ್ಕೊಂಡ್ರೆ ನಿನಗೆ
ಇದು ರ್ಯಾಪಿಡ್ ಫೈರ್ ಆಗ್ತಾ ಇಲ್ಲ ಬಿಡಿ.
ಅದೊಂಥರ ನನಗೆ ಇವ್ರನ್ನ ಅಲರ್ಟ್ ಆಗಿಡ್ಬೇಕು ಅಂತ ಅಷ್ಟು ಮಾತಾಡ್ತೀನಿ ಅಷ್ಟೇ.
ಬೈತಾ ಇರ್ತಾಳೆ, ಇಡೀ ದಿನ ಬೈತಾ ಇರ್ತಾಳೆ.
ಲೊಕೇಶನ್ ಹೇಳೋದ್ರಲ್ಲಿ ಹೆಂಗೆ ಇವರು?
ಓ ಸಾಕಾದಾಗ ಹೇಳ್ತಾಳೆ, ರೈಟ್ ಲೆಫ್ಟ್ ಆಗಿರುತ್ತೆ, ರೈಟ್ ತಗೊಂಡು ರೈಟ್ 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 ಅಂತ, ರೈಟ್ ಲೆಫ್ಟ್ ಅಂತ ಹಿಂಗೆ.
ಲೊಕೇಶನ್
ನಾನು ಅದಕ್ಕೆ ಮ್ಯಾಪ್ ಮೊಬೈಲ್ಗೆ ಕನೆಕ್ಟ್ ಮಾಡ್ಕೋತೀನಿ, ಅಲ್ಲೇ ನೋಡು.
ಹ್ಮ್ ಹ್ಮ್
ಇವಳ ಹತ್ರ ಅಂತೂ ಸಾಧ್ಯನೇ ಇಲ್ಲ.
ಸೊ ವಿದ್ಯಾ ಹತ್ರ ಏನೋ ಒಂದು ವಸ್ತುನ ಕದಿಬೇಕು ಅಂತ ಇದ್ರೆ ಏನು ಕದೀತೀರಾ?
ಅವಳ ಲ್ಯಾಪ್ಟಾಪ್ ಸಖತ್ತಾಗಿದೆ, ಮ್ಯಾಕ್.
ಹ್ಞೂ ಹ್ಞೂ ನೀವು ಏನು ಕದೀತೀರಾ?
ನಾನು ಇವರ mic, because I want to become a singer ಅನ್ನೋ ಥರ.
ಹ್ಞೂ ಗೊತ್ತಿರ್ಲಿಲ್ವಲ್ಲ ನೋಡಿ, ರ್ಯಾಪಿಡ್ ಫೈರ್ ರೌಂಡಲ್ಲಿ ಗೊತ್ತಾಯಿತು.
ಅಯ್ಯೋ ನನ್ನ ಕಿವಿ ಏನಪ್ಪ, ನನ್ನ ಕಿವಿ ಏನು ಪಾಪ ಮಾಡಿತ್ತು ಗುರು.
ಓಕೆ, ಯಾವುದಾದ್ರೂ ಒಂದು ಹಾಡು ನನಗೆ ಚಾನ್ಸ್ ಸಿಕ್ಕಿದ್ರೆ ನಾನು ಬೆಸ್ಟಾಗಿ ಹಾಡ್ತಿದ್ದೆ, ಆ ಥರ ಯಾವುದಾದ್ರೂ ಹಾಡಿದ್ಯಾ ಇದು ನಿಮಗೆ?
ಶೃಂಗ್ ಶೃಂಗಾರದ ಹಂಗೆ ಬ ನಾನು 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 ನನಗೆ ಸಿಗ್ಬೇಕಿತ್ತು ಅಂತ ಅನ್ಸುತ್ತೆ.
ಓಕೆ. ಹಾಂ
ಇಲ್ಲ, ಈವನ್ ಬೊಂಬೆ ಹೇಳೋದೈತೇನು ತುಂಬ ಚೆನ್ನಾಗಿ ಹಾಡ್ತಾರೆ.
ಹ್ಞೂ
ಅಂದರೆ ಮೇಜರ್ ಕಾನ್ಸರ್ಟ್ಸ್ ಎಲ್ಲ ಮಾಡಿದಾಗ ಇವ್ರು ಓಪನಿಂಗ್ ಅದರಿಂದ ಸ್ಟಾರ್ಟ್ ಮಾಡ್ತಾರೆ, ಅದು ತುಂಬ ಚೆನ್ನಾಗಿ ಹಾಡ್ತಾರೆ.
ಹಾಂ ಓಕೆ. ಹ್ಞೂ
ನನಗದು ಈಗ ಪರ್ಸ್ನಲ್ ಫೇವ್ರೇಟ್ ಅದು ಇವ್ರದ್ದು.
ಹ್ಞೂ ಸೊ ನೀವು ಹಾಡಬೇಕಾಗಿತ್ತು, ಅದು ನಿಮಗೆ ಚಾನ್ಸ್ ಸಿಕ್ಕಬೇಕಾಗಿತ್ತು. ಹ್ಞೂ ಹ್ಞೂ
ಏ ನಾನು ಅಂದರೆ ವಿ ಪಿ ಸರ್ಕಿಂತ ಚೆನ್ನಾಗಿ ಹಾಡ್ತೀನಿ ಅಂತ ಹಂಗೆ ಹೇಳ್ದ, ಬಟ್ I sing good. ಅಂದರೆ ಆ ಹಾಡುಗಳನ್ನು ಚೆನ್ನಾಗಿ ಹಾಡ್ತೀನಿ.
ಹ್ಞೂ ಅಲ್ಲ, ನಿಮ್ಮ ಸಾಂಗಲ್ಲೆಲ್ಲ ನಾವು ಎಸ್ ಪಿ ಬಿ ಇದು ಎಲ್ಲ ಸ್ವಲ್ಪ ಅದು ಫ್ಲೇವರ್ ಸಿಗುತ್ತೆ ನಮಗೆ.
ಅವ್ರು ಹಾಂ ಫ್ಲೇವರ್ ಅಂದರೆ ನಾನು ಹುಟ್ಟಾಗಿಂದ ಕೇಳ್ತಾ ಬಂದಿದ್ದೆ ಎಸ್ ಪಿ ಬಿ ಹಾಡುಗಳನ್ನು.
ಹಾಂ
Because ನಾನು ನೈಂಟಿ ಟೂ ಅಲ್ಲಿ ಹುಟ್ಟಿದ್ದು.
ಹ್ಞೂ
ಆವಾಗ ಜಾಸ್ತಿ ವಿಷ್ಣುವರ್ಧನ್ ಅವ್ರ ಮೂವೀಸು, ರಮೇಶ್ ಅವ್ರ ಮೂವೀಸು ಎಲ್ಲ ಬರ್ತಿದ್ದಿದ್ದು.
ಹ್ಞೂ
ಆ್ಯಂಡ್ ಅವ್ರ ಮೂವೀಸಿಗೆ ಎಲ್ಲನೂ ಎಸ್ ಪಿ ಬಿನೇ ಹಾಡ್ತಿದ್ರು. ಐದಕ್ಕೈದು ಎಸ್ ಪಿ ಬಿನೇ ಹಾಡ್ತಿದ್ರು ಆವಾಗೆಲ್ಲನೂ.
ಹ್ಞೂ
ಇವಾಗ ಮಾತ್ರ ಒಂದೊಂದು ಸಾಂಗ್ ಒಂದೊಂದು ಬೇರೆ ಬೇರೆ ಸಿಂಗರ್ಸ್ ಅಂತಿತ್ತು.
ಹೌದು,
ಆವಾಗೆಲ್ಲ ಎಲ್ಲ ಮೂವಿಲಿ ಏನೇನು ಸಾಂಗ್ ಇದೆ ಒಂದೇ ಸಿಂಗರು.
ಒಬ್ಬರೇ ಸಿಂಗರ್. ಹ್ಞೂ
ಸೊ ಎಸ್ ಪಿ ಬಿನೇ ಜಾಸ್ತಿ ಹಾಡು ಕೇಳ್ತಾ ಕೇಳ್ತಾ ಬೆಳೆದಿದ್ರಿಂದ ಅದು ಆ ಸಿಂಗಿಂಗ್ ಸ್ಟೈಲ್ ಅದು ಮ್ಯಾಚ್ ಆಗುತ್ತೆ.
ಹ್ಞೂ ಹ್ಞೂ ಹಾಂ ಓಕೆ.
ಹಂಗೆ
ಸೊ ಈ ಕ್ವಶನ್ ಆ್ಯಕ್ಚುಲಿ ನಾನು ಕೇಳಬಾರ್ದು, ಆದರೂ ಕೇಳ್ತೀನಿ. ಮನೆ ಅಥವಾ ರೂಮ್ನ ಹೆಚ್ಚು ಡರ್ಟಿಯಾಗಿ ಅಂದರೆ ಗಲೀಜಾಗಿ ಇಡೋರು ಯಾರು?
ಕೇಳ್ಬಿಡಿ ಪರವಾಗಿಲ್ಲ.
ನಾನೇ ನೋಡ್ಬಿಡ್ತಾ ಇದ್ದೀನಿ ಬಿಡಿ.
ಇಲ್ಲ, ಗಲೀಜಾಗಿಡೋದು ಇವರು.
ಹಾಂ, ಈಗ ತಾನೇ ಹೇಳಿದ್ರಿ ಓ ಸಿ ಡಿ ಪ್ರಾಬ್ಲಮ್ ಅವ್ರಿಗೆ ಅಂತ.
ಓ ಸಿ ಡಿ ಇದೆ, ಬಟ್ ಅಂದರೆ ಆ ಮೂಮೆಂಟ್ವರೆಗೂ ಅದು ಸ್ವಲ್ಪ ಗಲೀಜಾಗಿರುತ್ತೆ. ಅದಾದಮೇಲೆ ಒಂದೆರಡು ವಾರ್ನಿಂಗ್ಸ್ ಅಥವಾ ಒಂದು ಟ್ರಿಗರ್ ಎಲ್ಲ ಆದಮೇಲೆ ಕ್ಲೀನ್ ಆಗುತ್ತೆ ಅದು.
ಹಾಂ
ನನಗೆ ಇವಳದು ಸುಳ್ಳು ಹೇಳೋ ಹ್ಯಾಬಿಟ್ ನಂಗೆ ತುಂಬ ಇಷ್ಟ.
ಇಲ್ಲ, ನಾನು ನಾನು ಒಬ್ಬಳೇ ಬಿಟ್ಬಿಟ್ರೆ ನಾನು ತುಂಬ ಕ್ಲೀನಾಗಿರ್ತೀನಿ ಮನೇನ.
ಹ್ಞೂ ಓಕೆ.
ಹಾಂ,
ಇವ್ರು ಏನಂದ್ರೆ, ನಾನು ಎಕ್ಸಾಂಪಲ್ ಹೇಳ್ತೀನಿ, ಏನಾದ್ರು ಒಂದು ಐಟಮ್ ತರ್ತೀವಿ ಅಂತಂದರೆ ಅದು ಸೋಫಾ ಮೇಲೆ ಅದು ಅದು ಅದಲ್ಲಿ ತಂದಿದ್ದ ಐಟಮ್ಸ್ ಎಲ್ಲ ಅಲ್ಲೇ ಇರುತ್ತೆ. ಅವ್ರ ವಾಚ್ನ ನಾನು ಒಂದು ಒಂದು ಸ್ಲ್ಯಾಬ್ ಇದೆ, ಅಲ್ಲಿ ಇಡಬೇಡಿ, ವಾಚ್ ಇಡಬೇಡಿ, ಬೆಲ್ಟ್ ಇಡಬೇಡಿ, ಪರ್ಸ್ ಇಡಬೇಡಿ, ಅದಲ್ಲೇ ಇರುತ್ತೆ. ನಾನು ತೊಗೊಂಡೋಗಿ ರೂಮಲ್ಲಿ ಇಟ್ಟಿದ್ರು ಅದು ಅಲ್ಲಿಗೆ ವಾಪಸ್ ಬರುತ್ತೆ. ಸೊ ಆ ಲೆಕ್ಕದಲ್ಲಿ ಗಲೀಜಾಗಿಡೋದು ಇವರೇ.
ಇದೆಲ್ಲ ಎಡಿಟ್ ಆಗ್ತದೆ, ಪರವಾಗಿಲ್ಲ.
ಇದು ಎಡಿಟ್ ಮಾಡಿಬಿಡಿ ಆಯಿತಾ?
ಏ ಮಾಡಲ್ಲ ಮಾಡಲ್ಲ ಆಯಿತಾ, ಮಾಡಲ್ಲ.
ಊಟದ ವಿಚಾರದಲ್ಲಿ ತುಂಬ ಫಸ್ಸಿ ಯಾರು?
ಯಾರು ಇಲ್ಲ.
ಹಾಂ, ಏನು ಸಿಗುತ್ತೋ ತಟ್ಟೆಯಲ್ಲಿ ಏನು ಸಿಗುತ್ತೋ ಬಾಯ
ಅದು
ಹಾಂ, ಅದೇ ಅದೇ.
ಹತ್ರ ಸಿಕ್ಕಿದ್ರೆ ಸಾಕು. ಹ್ಞೂ ಹ್ಞೂ
ಖಾರ ಖಾರ ಕಡಿಮೆ ಇದ್ರೆ ಆಯ್ತು ನನಗೆ. ನಾನು ಉಡುಪಿ ಸೈಡ್ ಖಾರ ಜಾಸ್ತಿ ತಿನ್ನಲ್ಲ
ಸ್ವೀಟ್.
ತುಂಬ ಏನು ಒಂಥರ
ಆ ಥರ
ಹ್ಞೂ
ಪರ್ಟಿಕ್ಯುಲರ್ಸ್ ಏನಿಲ್ಲ ಇಬ್ರು.
ಹೆಚ್ಚು ಡಾಮಿನೇಟ್ ಮಾಡೋರು ಯಾರು
ಇಲ್ಲ
ಇಬ್ಬರಲ್ಲಿ?
ಡಾಮಿನೇಟ್ ಯಾರು ಮಾಡಲ್ಲ.
ಇಲ್ವಾ?
ಇಲ್ಲ, ಅಂದರೆ ವಿಡಿಯೋದಲ್ಲಿ ಮಾತ್ರ ಹಾಕಿ ತೋರಿಸಿರೋದಷ್ಟೇ.
ಹ್ಞೂ
ಅಂದರೆ ನಾನು ಇವಳು ಹೇಳಿದ್ದೆಲ್ಲ ಕೇಳ್ತೀನಿ ಅಂತ.
ಹ್ಞೂ
ಬಟ್ ರಿಯಲ್ ಲೈಫಲ್ಲಿ very easy going couple.
Okay. ಈ ಕ್ವಶನ್ ಆ್ಯಕ್ಚುಲಿ ಇದು ವೇಸ್ಟ್ ಅನಿಸ್ಬಿಡುತ್ತೆ. ಇಂಪಾರ್ಟೆಂಟ್ ಡೇಟ್ಸ್ನ ನೆನ್ಪಿಡೋರು ಯಾರು? ಅದು ಸ್ಟಾರ್ಟಿಂಗಲ್ಲೇ ಗೊತ್ತಾಗ್ಬಿಡ್ತು, ಪ್ರೋಗ್ರಾಮ್ ಸ್ಟಾರ್ಟ್ ಆದಾಗಲೇ ಡೇಟು.
ಓ ಡೇಟ್ ಅಂದರೆ ಆ ಥರದ ಡೇಟ್. ಓಕೆ ಓಕೆ ಓಕೆ.
ಹೌದು ಹೌದು, ಇಂಪಾರ್ಟೆಂಟ್ ಡೇಟ್ಸ್, ಮ್ಯಾರೇಜು, ಬರ್ಡೇ, ಏನೋ ಒಂದು ಸ್ಪೆಷಲ್ ಒಕೇಶನ್ದು.
ಹಾಂ, ಇವಳೆ ಇವಳೆ ನೆನ್ಪಿಡೋದು. ನಂಗೆ ಇವಳು ಬರ್ಡೇ ಗೊತ್ತು, ಎಂಗೇಜ್ಮೆಂಟ್ ಡೇಟ್ ಗೊತ್ತು, ಮದುವೆ ಡೇಟ್ ಗೊತ್ತು.
ಹ್ಞೂ ಹ್ಞೂ
ಅದು ಬಿಟ್ಟು ಎಕ್ಸ್ಟ್ರಾ ಕೇಳಿದ್ರೆ I am out ಅಷ್ಟೇ.
So monthly grocery shopping list ready ಮಾಡೋರು ಯಾರು?
ನಾನು ನಾನು
ಹೋಟೆಲ್ಗೆ ಹೋದಾಗ ಬಿಲ್ ಪೇ ಮಾಡೋರು ಯಾರು?
ಅಂದರೆ ನಾನು ಮಾಡ್ತೀನಿ, ಅದು ಯಾರು ಬೇಕಾದ್ರೂ ಮಾಡ್ಬೋದು.
ಹಾಂ
ಅಂದರೆ ಆ ಥರ ಏನು ನಾನು ಮಾಡ್ತೀನಿ.
ಹ್ಞೂ ನಿಮಗೆ ಗಣೇಶ್ ಯಾವ ಔಟ್ಫಿಟ್ನಲ್ಲಿ ಸಖತ್ ಹ್ಯಾಂಡ್ಸಮ್ ಆಗಿ ಕಾಣ್ತಾರೆ?
ಬ್ಲೇಸರ್ ಹಾಕಿದ್ರೆ ಚೆನ್ನಾಗಿ ಕಾಣಿಸ್ತಾರೆ.
ಹ್ಞೂ
ಅಂದರೆ ಒಂದು ಫಂಕಿಯಾಗಿ ರೆಡಿ ಆದಾಗ ಒಂದು ಬ್ಲೇಸರ್ ಹಾಕೊಂಡಾಗ ತುಂಬ ಚೆನ್ನಾಗಿ ಕಾಣಿಸ್ತಾರೆ.
ಹಾಂ ಹಾಂ ಬ್ಲೇಸರಲ್ಲಿ ಫಂಕಿನಾ?
ಅಂದರೆ ಟೀ ಶರ್ಟ್ ಆ್ಯಂಡ್ ಬ್ಲೇಸರ್ ಆ ಥರ ಒಂದು ಇಂಡೋ ವೆಸ್ಟರ್ನ್ ಸ್ಟೈಲಲ್ಲಿ.
ಹಾಂ ಹ್ಞೂ ಓಕೆ. ಹ್ಞೂ ನಿಮಗೆ ಶ್ರೀವಿದ್ಯಾ ಯಾವ ಔಟ್ಫಿಟ್ನಲ್ಲಿ ಸಖತ್ ಬ್ಯೂಟಿಫುಲ್ ಆಗಿ ಕಾಣಿಸ್ತಾರೆ? ಏಹ್ ನಮ್ಮ ಹುಡುಗಿಯಪ್ಪ ಆ ಥರ.
ಸೀರೆ ಡಮ್ ಅಷ್ಟೇ, ಕೊಲೆನೆ.
ಹ್ಞೂ ಈಗ ವಿದ್ಯಾಗೆ ಈ ಪ್ರಶ್ನೆ ಅಂದರೆ ನಿಮಗೆ ಯಾರು best, boy friend Ganesh, husband Ganesh?
Both
ಹ್ಞೂ
ಬೋತ್
ಹೌದಾ? ಹಸ್ಬೆಂಡ್ ಗಣೇಶು ಇಷ್ಟನಾ
ತುಂಬ ಇಷ್ಟ.
ನಿಮಗೆ? ಗರ್ಲ್ ಫ್ರೆಂಡ್ ಶ್ರೀವಿದ್ಯಾ ಅಥವಾ ವೈಫ್ ಶ್ರೀವಿದ್ಯಾ?
ವೈಫ್ ಅಂದರೆ ಮದುವೆ ಆದ್ಮೇಲೆ ಇನ್ನೂ ಜಾಸ್ತಿ ಪ್ರೀತಿ ಮಾಡ್ತಾಳೆ.
ಹ್ಞೂ
So wife Srividya.
ಹ್ಞೂ So ಒಂದರಿಂದ ಹತ್ತು ಈಗ ರೇಟ್ ಮಾಡಬೇಕಾಯ್ತಾ? ಗಣೇಶ್ ಅಡುಗೆ ಮಾಡೋದ್ರಲ್ಲಿ ಹಾಂ ಹಾಂ ಬೆಸ್ಟ್,
One is the ಲೀಸ್ಟಾ ಹೆಂಗೆ? ಒನ್ ಅಂದರೆ ಬೆಸ್ಟಾ? ಒನ್ ಅಂದರೆ ಬೆಸ್ಟ್,
ಒನ್ ಬೆಸ್ಟ್,
ಒನ್ ಬೆಸ್ಟ್. ಹಾಂ ಹಾಂ ಸೊ ಗಣೇಶ್ ಅಡುಗೆ ಮಾಡೋದ್ರಲ್ಲಿ ನಂಬರ್ಸ್ ಕೊಡಿ.
ಓಕೆ. ಟೆನ್ ಅಂದರೆ ಕಡಿಮೆ ಅಂತಾರೆ. ಓಕೆ.
ಟೂ.
ಅಲ್ಲ, ಅಂದರೆ ಉಲ್ಟಾ ಇಡೋಣ, ಒನ್ ಕಡಿಮೆ ಟೆನ್ ಜಾಸ್ತಿ ಅಂತ, ಇಲ್ಲ ಕನ್ಫ್ಯೂಸ್ ಆಗತ್ತೆ.
ಟಾಪಲ್ಲಿದ್ದೀರಾ? ಹಾಂ ಹೌದಾ?
ಹೌದಾ?
ಹಾಂ, ಹಂಗೆ ಇರಲಿ.
ಓಕೆ.
ಹಾಂ,
ಹ್ಞೂ ಏಯ್ಟ್.
ಹಂಗಾರೆ ಏಯ್ಟ್.
ಓಕೆ. ಗಣೇಶ್ ಇತರೆ ಮನೆ ಕೆಲಸ ಮಾಡೋದ್ರಲ್ಲಿ,
ಟೆನ್.
ಸುಳ್ಳು ಹೇಳೋದ್ರಲ್ಲಿ,
ಸುಳ್ಳೇನು ಹೇಳಿಲ್ಲ, ಆದರೂ ಸೆವೆನ್.
ಶಾಪಿಂಗ್ ಮಾಡೋದ್ರಲ್ಲಿ,
ಫೈವ್.
ನಿಮ್ಮನ್ನು ಪ್ಯಾಂಪರ್ ಮಾಡೋದ್ರಲ್ಲಿ?
Ten.
Super, ten out of ten.
ಕ್ಯಾ ಬಾತ್.
ಈಗ ನಿಮಗೆ ಈ ಪ್ರಶ್ನೆ, ವಿದ್ಯಾ ಅಡುಗೆ ಮಾಡೋದ್ರಲ್ಲಿ,
ನೈನ್
ಸೀಕ್ರೆಟ್ ಮೇಂಟೈನ್ ಮಾಡೋದ್ರಲ್ಲಿ,
ಟೂ.
ನಾಲ್ಗೆಯಲ್ಲಿ ಇಲ್ಲಲ್ಲ.
ದುಡ್ಡು ಉಳಿಸೋದ್ರಲ್ಲಿ?
Minus one.
ಅಯ್ಯೋ,
ಅಯ್ಯೋ,
ಶಾಪಿಂಗು ಜಾಸ್ತಿ.
ಶಾಪಿಂಗ್ ಮಾಡೋದ್ರಲ್ಲಿ ಬಂತು ನೆಕ್ಸ್ಟ್ ಕ್ವಶನು.
ಶಾಪಿಂಗ್ ಟೆನ್.
ಹಂಡ್ರೆಡ್ ಕೊಡ್ತಾ ಇದ್ದಾರೆ ಈ ಪ್ರಕಾರ ನೋಡೋದಾದರೆ.
ಹೌದೌದು, ಹಂಡ್ರೆಡ್
ನಿಮ್ಮನ್ನು ಹ್ಯಾಂಡಲ್ ಮಾಡೋದ್ರಲ್ಲಿ?
ಹಂಡ್ರೆಡ್ ಸಖತ್ತಾಗಿ ನೋಡ್ಕೊತಾರೆ.
Super, thank you so much. ಎಷ್ಟು ಕ್ಯೂಟಾಗಿ ಆನ್ಸರ್ ಮಾಡಿದ್ದೀರಾ.
Thank you thank you.
ಈಗ ನೆಕ್ಸ್ಟ್ ಎಸ್ ಆರ್ ನೋ ಅಷ್ಟೇ ಆಯಿತಾ?
Okay,
ಹೋಟೆಲ್ಗೆ ಹೋದಾಗ ಚೆಕ್ಔಟ್ ಮಾಡುವಾಗ, ರೂಮೆಲ್ಲ ಚೆಕ್ಔಟ್ ಮಾಡುವಾಗ ಅಲ್ಲಿಂದ soap, shampoo, towel, toothpaste ಏನಾದರೂ ಎತ್ಕೊಂಡು ಬರ್ತೀರಾ?
yes yes.
ಬಂದಿದ್ದೀರಾ?
ಅಂದರೆ ಟವೆಲ್ ಅಲ್ಲ, ಶು ಇದು ಇದು
ಹಾಂ
ಟೂತ್ ಬ್ರಷ್ ಎತ್ಕೊಂಡು
tooth brush.
ಹ್ಞೂ ಹ್ಞೂ ಇನ್ವಿಟೇಷನ್ ಇಲ್ಲದೆ ಮದುವೆಗೆ ಹೋಗಿ ಊಟ ಮಾಡಿದ್ದೀರಾ?
ಬಂದಿದ್ದೀವಿ, ಯಾಕಂದರೆ ಯೂಸ್ ಮಾಡಿದ್ದೀವಿ ಅನ್ನೋ ಕಾರಣಕ್ಕೆ. ನೋ.
ಇಬ್ಬರು ಇಲ್ವಾ? ವಾಶ್ರೂಮ್ಗೆ ಮೊಬೈಲ್ ತಗೊಂಡು ಹೋಗಿ ಯೂಸ್ ಮಾಡ್ತೀರಾ?
ಎಸ್,
ಎಸ್.
ಇಬ್ಬರು.
ಹಾಂ, ಸಮ್ಟೈಮ್ಸ್.
many times.
ಯಾವತ್ತಾದರೂ ಬೈ ಮಿಸ್ ಹುಡುಗಿಯರ ಹುಡುಗರ ವಾಶ್ರೂಮ್ ಎಂಟರ್ ಆಗಿದ್ದೀರಾ?
ನೋ.
No
school ಅಥವಾ ಕಾಲೇಜಲ್ಲಿ ಯಾವತ್ತಾದರೂ ಫೇಲ್ ಆಗಿದ್ದೀರಾ?
ನೋ.
ನೋ, ಫೇಲ್ ಆಗಿಲ್ಲ, ಫೇಲ್ ಆಗಿಲ್ಲ.
ಹ್ಞೂ ಪಕ್ಕಾ ಫೇಲ್ ಆಗಿಲ್ಲ.
ಹಾಂ, ಇಲ್ಲ.
ಕದ್ದು ಮುಚ್ಚಿ ಪರಸ್ಪರ ಮೊಬೈಲ್ ಚೆಕ್ ಮಾಡಿದ್ದೀರಾ
ಎಸ್,
ಎಸ್.
ಒಬ್ರದ್ದು?
ಅಂದರೆ ನನ್ನ
ಹಾಂ.
ಕದ್ದು ಮುಚ್ಚಿ ಎಲ್ಲ ಕೇಳೆ.
ಕೇಳೆ ನಾನು.
ಜಗಳ ಏನಾಯ್ತು? ಜಗಳ ಏನಾದರೂ ಆಯಿತಾ?
ಇಲ್ಲ ಇಲ್ಲ.
ಏನಿಲ್ವಾ? ಎಂತ ರೀ ನಿಮ್ಮದು?
ಅಲ್ಲ, ಎರಡೇ ವರ್ಷ ಆಗಿರೋದು, ಇನ್ನೂ ಸುಮಾರು ಟೈಮ್.
ಹಾಂ. ಯಾವತ್ತಾದರೂ ಸೆಲ್ಫಿ ಕೊಟ್ಬಿಟ್ಟು ಬಿಲ್ಲಲ್ಲಿ ಡಿಸ್ಕೌಂಟ್ ಕೊಡಿ ಅಂತ ಡಿಮ್ಯಾಂಡ್ ಮಾಡಿದ್ದೀರಾ ಎಲ್ಲಾದರೂ? ಸೆಲ್ಫಿ ಕೊಟ್ಬಿಟ್ಟು ಏ ನಾನು
ತಮಾಷೆ ಕೇಳಿದ್ದಾರೆ, ತಮಾಷೆ
ತಮಾಷೆಗೆ
ಸೆಲೆಬ್ರಿಟಿ
ಕೇಳಿದ್ದಾರೆ.
ತಮಾಷೆಗೆ ತಮಾಷೆಗೆ ಅಷ್ಟೇ.
ಸಿಕ್ತಾ?
ಅಂದರೆ ಎಸ್ ಅಂತ ಕೇಳಿದ್ದೀವಿ, ಬಟ್ ನಾನೇ ಸುಮ್ಮನೆ ತಮಾಷೆಗೆ ಅಂತ ಹೇಳಿ ಬಿಲ್
ಹಾಂ ಹಾಂ ಹಾಂ
ಇವಾಗ ಡಿಸ್ಕೌಂಟ್ ಸಿಗುತ್ತಾ ಸೆಲ್ಫಿ ಕೊಟ್ಟಿದ್ದಕ್ಕೆ ಅಂತ ಕೇಳಿದ್ದಾರೆ.
ಹಾಂ ಕೊಟ್ಟಿದ್ದಾರಾ ಯಾವತ್ತಾದರೂ?
ಸೆಲ್ಫಿ ಅಂತ ಅಂದಿರ್ತಾರೆ. ಅಂದರೆ ಮತ್ತೆ ಏನೋ ಡಿಸ್ಕೌಂಟ್ ಇಲ್ವಾ ಅಂತಂತೀನಿ, ಸಾರ್ ಅಂತಂದೆ, ಆಯ್ತಾಯ್ತು ಅಂತ ನಾನೇ ಪೇ.
ಹಾಂ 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 ಸರಿ, ಕೊಟ್ಟರೆ ಈಸ್ಕೊಳ್ಳೋದಷ್ಟೇ ಅಲ್ವಾ?
ಅಷ್ಟೇ ಅಷ್ಟೇ ಅಷ್ಟೇ.
ಒಂದು ಕಲ್ಲು ಹಾಕೋದು.
ಅಷ್ಟೇ. Thank you so much. ಈಗ ಸರಿ ಆರ್ ತಪ್ಪು ಆಯಿತಾ?
ಓಕೆ,
ನೀವು ಈಗ ವಿದ್ಯಾಗಿದ್ದು ಆ್ಯಕ್ಚುಲಿ ಆಯಿತಾ? ನೀವು ಮಾಡುವ ಯಾವ ಅಡುಗೆ ಗಣೇಶ್ ಅವರಿಗೆ ತುಂಬ ಇಷ್ಟ?
ಅನ್ನ ತಿಳಿ ಸರ್ ಇಷ್ಟ.
ಸರಿ.
ಸರಿ, ಹಾಂ ಹಾಂ ಹ್ಞೂ.
ಓ ಹಂಗಾ, ಓಕೆ ಸರಿ.
ಗಣೇಶ್ ಅವರ all time favourite heroine?
Heroine Ashika Ranganath.
Yes,
ಹ್ಞೂ. ನಿಮಗೋಸ್ಕರ ಗಣೇಶ್ ಅವರು ಹಾಡುವ ಹಾಡು ಯಾವುದು?
ಶೃಂಗಾರದ ಹೊಂಗೆ ಮರ.
ಹ್ಞೂ.
ಸರಿ.
ಗಣೇಶ್ ಅವರ ಫೇವ್ರೆಟ್ ಹಾಲಿಡೇ ಡೆಸ್ಟಿನೇಷನ್?
ಅವ್ರಿಗೆ ಹಿಲ್ ಸ್ಟೇಷನ್ಸ್ ಇಷ್ಟ, any hill station he prefers.
ಹ್ಞೂ
ಎಸ್, ಯಾಕಂದ್ರೆ ಬೀಚ್ ನೋಡಿ ನೋಡಿ ನನಗೆ ಬೋರ್ ಆಗಿದೆ.
ಹಾಂ, ಸಾಕಾಗಿದೆಯಾ? Hill station. ಹ್ಞೂ. ಗಣೇಶ್ ಅವರ ಮೊದಲ ಮೊದಲ ಸೆಲೆಬ್ರಿಟಿ ಕ್ರಶ್?
ಅವರೇ ಆಶಿಕಾ ರಂಗನಾಥ್. ಮೊದಲನ
ಅವಳಲ್ಲ ಮೊದಲ.
ಹಾಂ, ಮೊದಲ ಮೊದಲ ಸೆಲೆಬ್ರಿಟಿ ಕ್ರಶ್?
ಮೊದಲ ಅನುಪಮ ಗೌಡ ಅನ್ಸುತ್ತೆ.
ಇಲ್ಲ ಇಲ್ಲ ಇಲ್ಲ, ಅಂದರೆ ಅಲ್ಲ ಅಂತ ಗೊತ್ತು, ಯಾರು ಅಂತ ನಾನು ಥಿಂಕ್ ಮಾಡಿದೆ.
ಹಾಂ,
ಶ್ರೀದೇವಿ ಮೇಡಮ್, ಶ್ರೀದೇವಿ
ಶ್ರೀದೇವಿ. ಹಾಂ, ಅವರಂತೂ ಲೆಜೆಂಡ್.
ಓ, ನಾನು ಅದೇ ಓಕೆ.
ಹಾಂ,
ಮದುವೆ ಆದ್ಮೇಲೆ ಇದು ಹೇಳ್ತಾ ಇದ್ದೆ.
ಅಂದರೆ ಚೇಂಜ್ ಆಗ್ತಾ ಇರುತ್ತಾ?
ಓ
ಸಿಕ್ಕಾಪಟ್ಟೆ. ಅಯ್ಯೋ, ಯಾಕೆ ಹೇಳ್ತೀರ, ಲಿಸ್ಟ್ ಇದೆ.
ಹೌದಾ?
ದಿನಕ್ಕೊಂದು ಹುಡುಗಿ ಮೇಲೆ ಲವ್ ಆಗುತ್ತೆ.
ಸೆಲೆ
ನಿಮ್ಮ ಮೇಲೆ ಕ್ರಶ್ ಆಗಿದ್ರು ಆಶ್ಚರ್ಯ ಇಲ್ಲ.
<laughs> ಸೊ ಗಣೇಶ್ ಅವರು ನಿಮಗೆ ಕೊಟ್ಟ ಮೊದಲ ಗಿಫ್ಟ್?
ನಂಗೊಂದು ಡ್ರೆಸ್ ಕೊಡ್ಸಿದ್ರು ನನ್ನ ಬರ್ಡೇಗೆ, the gown, ರೆಡ್
ಹ್ಞೂ ಹ್ಞೂ ಯಾವ ಕಲರ್ ಇದೆ ನೆನಪಿದೆಯಾ ನಿಮಗೆ?
ಕರೆಕ್ಟ್ ಕರೆಕ್ಟ್ ಸರಿ ಸರಿ.
ಏನೇ ಹೇಳಿದ್ರು ಸರಿ ಅಂತ ಹೇಳ್ಬಿಡ್ತಾರೆ.
ನಾನು ಅದು ಮರೂನ್ ಅಂತ ಅನ್ಕೊಂಡಿದ್ದೆ, ರೆಡ್ ಅಂತ ಗೊತ್ತಿರಲಿಲ್ಲ. ಓಕೆ, ಹಾಂ, ಯಾ ಯಾ
red red
ರೆಡ್ಡಾ? ಹ್ಞೂ ಈಗ ನಿಮಗೆ ಕ್ವಶನ್ಸು.
ಆ ಕಮಾನ್.
ಶ್ರೀವಿದ್ಯಾಗೆ ಯಾವ ತರಕಾರಿ ವೆಜಿಟೇಬಲ್ ಇಷ್ಟ ಇಲ್ಲ?
ಇಷ್ಟ ಇಲ್ಲ ಹಾಗಲಕಾಯಿ.
ಸರಿ, ಟೆನ್ಷನ್ ಆಗೋಗ್ತಾರೆ.
ವಿದ್ಯಾ ಅವರ all time favourite hero?
Vishnuvardhan sir.
Yes.
ಹ್ಞೂ ನಿಮಗೋಸ್ಕರ ವಿದ್ಯಾ ಹಾಡುವ ಹಾಡು?
Kaveri ನಿನ್ನ ಮಡಿಲ ಮಗು ನಾನಮ್ಮ.
ಹುಚ್ಚ ವೆಂಕಟ್ ಅವ್ರದ್ದು, ಹುಚ್ಚ ವೆಂಕಟ್ ಅವ್ರದ್ದು ಆ್ಯಕ್ಚುಲಿ ಚೆನ್ನಾಗಿದೆ ಆ ಸಾಂಗ್.
ಹ್ಞೂ ಹೌದು.
ಚೆನ್ನಾಗಿ
ಹಾಡು ನೋಡಿ ಯಾವ ಥರ ಹಾಡ್ತೀರಾ?
ಅಯ್ಯೋ ಬೇಡ, ಸುಮ್ಮನೆ ರೀ.
ಏ ಅದೇ ಥರ ಹುಚ್ಚ ವೆಂಕಟ್ ಅವ್ರು ಹಾಡ್ತಾರಲ್ಲ ಅದೇ ಥರ. ಹ್ಞೂ ಹಾಂ,
ಇದು ಚೆನ್ನಾಗಿ ಹಾಡ್ಲಾ ಅಥವಾ ಚಾನಲಲ್ಲಿ ತೋರಿಸೋ ಥರ ಹಾಡ್ಲಾ?
ನಿಮ್ಮಿಷ್ಟ ನಿಮ್ಮಿಷ್ಟ ನಿಮ್ಮಿಷ್ಟ.
ಚೆನ್ನಾಗಿ ಹಾಡ್ಲಾ?
ಚೆನ್ನಾಗ
ಹಾಂ,
ಕಾವೇರಿ ನಿನ್ನ ಮಡಿಲ ಮಗುವು ನಾನಮ್ಮ, ಕಾವೇರಿ ನಿನ್ನ ಪ್ರೀತಿಯ ಸೇವಕ ನಾನಮ್ಮ.
ಸುಮ್ಮನೆ.
ಅವ್ರ ಸ್ಟ ಹುಚ್ಚ ವೆಂಕಟ್ ಅವ್ರ ಸ್ಟೈಲ್ ನನ್ನ ಮಗಂದು ಹಂಗೆ ಬರಬೇಕಲ್ಲ.
ಕಾವೇರಿ ನಿನ್ನ ಮಡಿಲ ಮಗು ನಾನಮ್ಮ.
ಓ ಹಂಗ
Sorry sir,
ಹುಚ್ಚ ವೆಂಕಟ್ ಸೇನೆ ಹುಷಾರ್.
ಅಲ್ಲ ಅದು ಕೂದೆಲ್ಲ ಹಿಂಗೆ ಬರಬೇಕಲ್ಲ ಸ್ವಲ್ಪ. ಹಾಂ ಪರವಾಗಿಲ್ಲ, ಅದು ಆಕ್ಷನ್
ಕೂದ್ಲಿಲ್ಲ ಅಲ್ಲ, ಕೂದ್ಲಿಲ್ಲ.
ನನ್ನ ಮಗಂದು ಐಟಮ್ ಸಾಂಗ್ಸ್ ಎಲ್ಲ ಬ್ಯಾನ್ ಆಗ್ಬೇಕು.
ಮಾಡಿ. ಹ್ಞೂ ವಿದ್ಯಾಗೆ ಇರಿಟೇಟ್ ಮಾಡೋ ವಿಷಯ ಯಾವುದು?
ಅದೇ ನಾನು ಕ್ಲೀನು ಅದು ಇದು ಇರಿಟೇಟ್ ಅಂದರೆ ಅದ್ಯಾಕೆ ಹಿಂಗೆ ಇದ್ಯಾಕೆ ಹಿಂಗೆ ಅಂತ ಹೇಳೋದು ಇರಿಟೇಟ್ ಆಗತ್ತೆ ಅನ್ಸುತ್ತೆ.
ಹ್ಞೂ ಹ್ಞೂ ಹ್ಞೂ
ತಪ್ಪು ತಪ್ಪು
ಅದಕ್ಕಿಂತ ಬೇರೆ ಯಾವ್ದು ತಪ್ಪಾ ಯಾವುದು?
ಹಾಂ
ಹೇಳಿದ್ದನ್ನೇ ಹೇಳ್ತಾರ, ನಂಗೆ ತುಂಬ ಬೇಗ ಇರಿಟೇಟ್ ಆಗುತ್ತೆ.
ಓ ಯಾ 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 ನಾನು ಹೇಳಿದ್ದನ್ನೇ ಹೇಳ್ತಾ ಇರ್ತೀನಿ.
ಹ್ಞೂ news ಚಾನೆಲ್ಸ್ ಬಗ್ಗೆ ಮಾತಾಡ್ತಾ ಇದ್ದಾರೆ.
ಹಾಂ, news ಓ ಹಂಗ, ಹೌದೌದೌದೌದು ಕರೆಕ್ಟ್.
ಅಯ್ಯೋ ಇಲ್ಲ, ಅಯ್ಯೋ
ಇವರು ವಾರಂಟಲ್ಲಿ ಇದ್ರ ಅಲ್ವಾ?
ಇದೆ
ವಾರಂಟ್
ಹಾಗೆ ನಾನು ಇಟ್ಕೊಂಡ್ಬಿಟ್ಟಿರ ಆಮೇಲೆ.
Fun game, fun.
ಇಲ್ಲ ಇಲ್ಲ, ನಾನು ಅಂದ್ಕೊಂಡೇ ಇರ್ಲಿಲ್ಲ ಮೇಡಮಿಗೆ ಬೈತಿದ್ದೆ ಒಂದಿನ, ಇವಾಗ ಅವರು ಅವರೇ ನಂಗೆ ಇಂಟರ್ವ್ಯೂ ಮಾಡ್ತಿದ್ದಾರೆ.
This is only for fun ಅಪ್ಪ, ಆಯ್ತಾ? ಇದು ಕಾಮಿಡಿ. ಹ್ಞೂ
ಏನ್ ಇವ್ರು ಹೇಳಿದ್ದನ್ನೇ ಹೇಳ್ತಾ ಇರ್ತಾರೆ.
ನಮಗೂ ಆಪ್ಷನ್ ಇರಲಿಲ್ಲ, ಏನು ಮಾಡೋದು? ಸೊ ವಿದ್ಯಾ ಅವರ favourite holiday destination?
Any beach resorts, Maldives ಅದು ಇದು ಆ ಥರದ್ದು.
ಹ್ಞೂ
Correct
She is a beach person, ಕರೆಕ್ಟಾ?
ಹ್ಞೂ ವಿದ್ಯಾ ಅವರ ಮೊದಲ celebrity crush?
ಕರೆಕ್ಟ್ ಕರೆಕ್ಟ್.
Think Vishnuvardhan sir. ಅದಕ್ಕಿಂತ ಮುಂಚೆ ಮೇ ಬಿ ಅನಂತ್ ನಾಗ್ ಅವ್ರು ಇರಬಹುದು.
ಹ್ಞೂ
ಅಣ್ಣವರು.
ಹೌದಾ? ಓ ಓಕೆ ಓಕೆ.
ಹ್ಞೂ ವಿದ್ಯಾ ಅವರು ನಿಮಗೆ ಕೊಟ್ಟ ಮೊದಲ ಗಿಫ್ಟ್ ಬಂತೀಗ. ಓಕೆ, ರೆಡಿ ಆಗಿರಿ. ಹ್ಞೂ ರೆಡಿ ರೆಡಿ ರೆಡಿ.
ಏನ್ರಿ ಇಷ್ಟು ಯೋಚನೆ ಮಾಡ್ತಾ ಇದ್ದೀರಾ?
ಓಕೆ.
ನೆನಪಿಲ್ಲ ಗುರು ನಂಗೆ. ಫಸ್ಟ್ ಯಾವ್ದೊಂದು ಸುಮಾರು ಕೊಟ್ಟಿದ್ದಾಳೆ.
ಹ್ಞೂ
ಮೊದಲ ಗಿಫ್ಟು ಅದು ಪರ್ಫ್ಯೂಮ್ ಬಾಟಲ್ ಹೇಳ್ತಾರೆ ಅದಕ್ಕೆ, perfume bottle I think that is. ಹಾ ಹೌದಾ?
ನಿಜಾನಾ? ಬಚಾವ್, ಇವತ್ತು ಆರಾಮಾಗಿ ಮನೆಗೆ ಹೋಗ್ಬೋದು, ನೆಮ್ಮದಿಯಾಗಿ ಮಲಗ್ಬೋದು.
ಹೌದು. ಇಲ್ಲ ಅಂದ್ರೆ ಕಾರ್ ಓಡಿಸುವಾಗ ಬೇರೆಯವ್ರಿಗೆ ಬೈಯೋ ಬದಲು ನನಗೆ ನಾನು ಮಗ ಯಾವ್ದು
ಅಲ್ಲ, ಸ್ವಲ್ಪ ಇಮಿಟೇಟ್ ಮಾಡಿ, ಹೆಂಗ್ ನಿಮ್ಗೆ ಬೈಯೋದವರು?
ಇಲ್ಲ, ಅದೇ ಎಲ್ಲ ಬೀಪೇ ಇರುತ್ತೆ, ಅದು ನಾನು ಹೇಳಕ್ಕಾಗಲ್ಲ.
ಹಾಂ ಹಾಂ ನನ್ನ ಮಗಂದಂತೂ ಇದ್ದೇ ಇರುತ್ತೆ.
ನಾ ಎಲ್ಲರಿಗೂ ಅಲ್ಲಿ ಹಾಗಂದ್ರೆ ಇದು
ಇಲ್ಲ, ಯೂಶಲಿ ನನಗೆ ಸಾಯಿ ಕುಮಾರ್ ಸರ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ.
ಹಾಂ ಹಾಂ
ಅಂದರೆ I really adore him a lot.
ಹಾಂ
ನನಗೆ ಆಫೀಸ್ ಕೆಲಸ ಮಾಡ್ತಾ ಇರ್ಬೇಕಾದ್ರೆ ಬ್ಯಾಕ್ಗ್ರೌಂಡಲ್ಲಿ ನನಗೆ ಪೊಲೀಸ್ ಸ್ಟೋರಿ ಅಥವಾ ಅಗ್ನಿ I P ಎಸ್ದು ಹೋಗ್ತಾ ಇರುತ್ತೆ ಡೈಲಾಗ್ಸು.
ಹಾಂ ಹಾಂ ಹಾಂ
ಹೌದು, ಅಂದ್ರೆ ಇವಳು ವರ್ಕ್ ಮಾಡ್ತಾ ಇರ್ತಲ್ಲ, ಮೀಟಿಂಗ್ ಆಗ್ತಾ ಇರತ್ತೆ, ಅಂದ್ರೆ ಇವಳು ಮಾತಾಡುವಾಗ ಮಾತ್ರ ಅನ್ಮ್ಯೂಟ್ ಮಾಡ್ತಾಳೆ, ಬೇರೆ ಟೈಮಲ್ಲಿ ಮ್ಯೂಟ್ ಹಾಕಿರ್ತಾಳೆ.
ಹ್ಞೂ ಹ್ಞೂ
ಈ ಕಡೆಯಿಂದ ಪೊಲೀಸ್ ಸ್ಟೋರಿದು ಡೈಲಾಗ್ ಹೋಗ್ತಾ ಇರುತ್ತೆ.
ಹಾಂ
ಏ ಏ ಏ ಈಗ ನಾನು ಜಿಗಲ್ಲಿ ದಮ್ಮಿದ್ರೆ ಸ್ಟ್ರೈಟ್ ಆಗಿ ಡೀಲ್ ಮಾಡು ನೀನ್ ನನ್ನ ಫುಲ್ ಬಿ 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 ಹೋಗ್ತಾ ಇರುತ್ತೆ.
ಬೀಪ್.
ಮೀಟಿಂಗ್ ಅಲ್ಲಿ ಇದ್ದು ಇದೆಲ್ಲ ಪ್ಲೇ ಆಗ್ತಾ ಇದೆಯಾ ಗುರು? ನಿಜ ಹೇಳಿದಕ್ಕೆ ಹಾ ಹುಡ್ದಾಯ್ತಾ ಬಾಲ್ ಅಂತೆಲ್ಲ ಪ್ಲೇ ಆಗ್ತಾ.
ಸೊ ನಂಗೆ ತುಂಬ ಇಷ್ಟ ಆ ಥರ. ಅಂದರೆ ಯಾರನ್ನೂ ಡೈರೆಕ್ಟಾಗಿ ಬೈಯೋಕ್ಕಾಗಲ್ವಲ್ಲ, ಸೊ ಹಿಂಗೆ ಪ್ಲೇ ಮಾಡಿಬಿಡೋದು ಇವ್ರಿಗೆ ಏನಾದರೂ ಹೇಳ್ಬೇಕಂದ್ರೆ ಪ್ಲೇ ಮಾಡಿಬಿಟ್ಟು ಗೊತ್ತಾಯ್ತಾ.
ಹ್ಮ್ ಅದೊಂದು ಇದ್ದೇ ಇರುತ್ತೆ. ನಾನು ಏನೋ ಜಗಳ ಏನೋ ಅಂತಂದ್ರೆ ಹಾ ನಿಜ ಹೇಳಿದಕ್ಕೆ ಹಾ ಹುಡ್ದೋಯ್ತಾ ಅಂತ ಅನ್ಕೊಂಡ್ ಬರ್ತಾರೆ.
ಸೊ ಅಷ್ಟೇ ಅಷ್ಟೇ ನಾನು ಬೈಯೋದಷ್ಟೇ ಅವ್ರು.
Made for each other couple actually.
ಇದು ಅಲ್ಲ, ಇದು ಇದು ಗಡ್ಡ ಮೀಸೆಲ್ಲ ತಿಕ್ಕೊಳ್ಳೋ ಏನ್ ಪೊಲೀಸ್ ಸ್ಟೋರಿದು ಒಳ್ಳೆ ಶಂಡ ಇದ್ದಂಗೆ ಅಂತ
ಯಪ್ಪ.
ಅಲ್ಲಿ ಸೆಟ್ಟಲ್ಲಿ ಅಂದಿದ್ದು ನನ್ಗೆ. ಅದೇ ಕ್ಯಾಮ್ರಾ ಎದುರಲ್ಲ, ಮೇಕಪ್ ಮಾಡ್ಕೋತಾರ, ಶಂಡ ಇದ್ದಂಗೆ ಇದೆಯಾ
ವಿದ್ಯಾ, ಹಂಗೆಲ್ಲ ಮಾತಾಡ್ತೀರಾ? ಗಂಡ
ಸಾಯಿ ಕುಮಾರ್ ಸರ್
ಎಲ್ಲ ಎಲ್ಲ.
ಬೈಬೇಕಾದ್ರೆ ಸಾಯಿ ಕುಮಾರ್ ಆತ್ಮ ಒಳಗಡೆ ಬಂದ್ಬಿಡುತ್ತೆ.
ಅಯ್ಯೋ ಹೌದೌದು, ಇದು ಏನೂ ಅಲ್ಲ, ಟ್ರೈಲರ್ ಅಷ್ಟೇ ಹೇಳಿರೋದು, ಫುಲ್ಲು ಏನೇನೋ ಬೈತಾರೆ
ಬಂದು ಇಲ್ಲ, ಅದು ತುಂಬಾ ಫನ್ನಿಯಾಗೆ ಬೈತೀನಿ, ಸೀರಿಯಸ್ ಆಗಿಲ್ಲ ಬೈ.
ಸೀರಿಯಸ್ ಆಗಂತಲ್ಲ.
ಅದನ್ನೇನ್ರಿ
ಫ್ರಸ್ಟ್ರೇಷನ್ ಎಲ್ಲ ಬಂದ್ಬಿಡುತ್ತೆ ಬಿಡಿ.
ಇಲ್ಲ ಇಲ್ಲ, ಅಂದ್ರೆ ಹೇ ಬೇಜಾರಾಯ್ತಾ ತಮಾಷೆಗೆ ಹೇಳಿರೋದು ಅಂತ ಅನ್ನತ್ತೆ ಲಾಸ್ಟಿಗೆ ಲಾಸ್ಟ್ ಲಾಸ್ಟಿಗೆ ತಮಾಷೆಗೆ ಅಂತ.
ಅದು ಲಾಸ್ಟಲ್ಲಿ ಬ್ರ್ಯಾಕೆಟಲ್ಲಿ ಎಲ್ಲ ತಮಾಷೆಗೆ. ಹ್ಞೂ
ಬಟ್ ಎಲ್ಲ ನಿಜವಾಗ್ಲೂ ತಮಾಷೆಗೆ ಎಲ್ಲ, ಸೀರಿಯಸ್ ಆಗಿ ಏನು ಅಂತ ಜಡ ಎಲ್ಲ ಹಿಡ್ಕೊಂಡು ಕಿತ್ತಾಡಿಲ್ಲ.
ಹ್ಞೂ ಹಾಂ ಕಿತ್ತಾಡಿದ್ದೀರಾ ಯಾವತ್ತಾದರೂ?
ಇಲ್ಲ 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 ಇಲ್ಲ,
ಜಡೆ ಜಡೆ ಹಿಡ್ಕೊಂಡು ನಾವು ಚಿಕ್ಕವರಿದ್ದ ಎಲ್ಲ ಮಾಡ್ತಾ ಇದ್ವಿ ಗೊತ್ತಾ, ಅಣ್ಣ ತಮ್ಮಂದ್ರ ಜೊತೆ ಹಿಂಗೆ ಕೂದಲು ಹಿಡ್ಕೊಂಡು ಹಿಂಗೆ
ಹೌದು, ಇಲ್ಲ ಇಲ್ಲ ಇಲ್ಲ,
ಅಯ್ಯೋ ಇಲ್ಲಪ್ಪ,
ಮಾಡಿದ್ದೀರಾ?
ಆ ಥರದ್ದು ಏನು ಮಾಡಿಲ್ಲ. ಅಂದ್ರೆ
ಮಾಡ್ಬೇಕು ಆಸೆ ಇದೆಯಾ ಒಂದ್ಸಲ ಹಿಂಗೆ ಜಗಳ ಮಾಡಬೇಕು?
ಹಿಡ್ಕೊಳ್ಳೋಣ ಅಂದ್ರೆ ಇಲ್ಲಿ ಸಿಗಲ್ಲ ನನಗೆ, ನೋಡಿ ಸಿಗ್ತಾ ಇಲ್ಲ.
ಅದಕ್ಕೆ ಅವ್ರು ಶಾರ್ಟ್ ಇಡೋದು.
ಹ್ಞೂ, ಹೇರ್ ಕಟ್ ಮಾಡ್ಸ್ಕೊಂಡ್ಬಿಡ್ತಾರೆ.
ಹೌದೌದು, ಶಾರ್ಟ್ ಹೇರ್, ಹೌದೌದು.
Okay, thank you so much ನಿಮ್ಮಿಬ್ಬರಿಗೂ ಇಷ್ಟು ಬ್ಯುಸಿ ಶೆಡ್ಯೂಲಲ್ಲಿ ನಮಗೋಸ್ಕರ ನಮ್ಮ ಪಬ್ಲಿಕ್ ಇಂಪ್ಯಾಕ್ಟ್ಗೆ ಟೈಮ್ ಕೊಟ್ಟು date ಕೊಟ್ಟಿದ್ದಕ್ಕೆ
ಆಯ್ತು, thank you, thank you so
Thank
ತುಂಬ ಖುಷಿ ಆಗ್ತಾ
much.
you thank you so much.
ಇದೆ. ಮನಸ್ಸು ಬಿಚ್ಚಿ ಮಾತಾಡಿದ್ದೀರಾ ಇಬ್ಬರು.
ಹೌದೌದು, ಮನ್ಸು ಬಿಚ್ಚಿ ಮಾತಾಡಿದೀವಿ, ಅಂದ್ರೆ ಟೈಮ್ ಹೋಗಿದ್ದು ಗೊತ್ತಾಗಿಲ್ಲ.
ಹ್ಞೂ ಹಾಂ
ತುಂಬ ಎಂಜಾಯ್ ಮಾಡಿದ್ವಿ ಇಂಟರ್ವ್ಯೂ, ನಾವು ತುಂಬ enjoy ಮಾಡಿದ್ವಿ.
okay, thank you so much.
ಒಂದೇ ಥರದ ಬಟ್ಟೆ ಹಾಕೊಂಡು, ಶೂ ಎಲ್ಲ ಒಂದೇ ಥರದ್ದು ಹಾಕೊಂಡು ಕೊಟ್ಟ ಮೊದಲ ಸಂದರ್ಶನ ಇದು.
ಹ್ಞೂ
ಹೌದು
ಓಕೆ
ಕಪಲ್ ಇಂಟರ್ವ್ಯೂಲ್ಲಿ ಮೇ ಬಿ ಥರ್ಡ್ ಇಂಟರ್ವ್ಯೂ ಅನ್ಸುತ್ತೆ, ಬಟ್ ತುಂಬಾ ಮಜಾ ಮಾಡಿದೀವಿ. ಎಲ್ಲೂ ಈಗ ಲ್ಯಾಗ್ ಆಯ್ತು, ಬೋರ್ ಆಯ್ತು ಅಂತಂದ್ರಲ್ಲ, ಆ ಥರ ಏನೂ ಅನ್ಸಿಲ್ಲ.
ಹಾಂ ಹ್ಞೂ ಓ, thank you so much.
ಹೌದೌದು.
Thank you, ಖುಷಿ ಆಯ್ತು ಈ ಅವಕಾಶಕ್ಕೆ ನಿಮಗೆ ನಾವು thank you ಹೇಳ್ತೀವಿ.
ಆ್ಯಂಡ್ ಆ ರ್ಯಾಪಿಡ್ ರೌಂಡು. ಹಾಂ,
Public impact.
Public impact channel thank you
ಹಾಂ
thank you.
ಹೇಳ್ತೇನೆ, ಮೇಡಮ್ thank you.
ಹಾಂ,
ಯಾಕಂದರೆ ನಾವು ಟಿ ವಿಲಿ ನೋಡ್ಕೊಂಡು ಒಂದು ಇವರಿಗೆಲ್ಲ ಬೈಕೊಂಡಿರ್ತಾ ಇದ್ದೆ, ಏನ್ ಇವ್ರು ಹೇಳಿದ್ದೇ ಹೇಳ್ತಾರೆ ಅಂತ.
ನೀವು ಬೈಬೇಡ್ರಿ.
ಬೈ.
ಇವಾಗೆಲ್ಲ ಉಫಿ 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 ಎಲ್ಲ ಎಲ್ಲ ಉಫಿ ಉಫಿ.
ಎಲ್ಲ ಈಗ ಅವರೇ ಅವ್ರ ಜೊತೆ ಇಲ್ಲಿ ಕೂತ್ಕೊಂಡು ಮಾತಾಡೋದು
ಹ್ಞೂ
ಅವರು ಸಖತ್ ಮಜಾ ಮಾಡಿರ್ತಾರೆ.
ಖುಷಿ ಆಯ್ತು.
ಹ್ಞೂ
ಸೊ
ಹೌದು, ಅವ್ರು ಆವಾಗಿಂದ ನಗ್ತಾ ಇದ್ದಾರೆ.
ನಿಜ. ಹ್ಞೂ
ಆ್ಯಂಡ್ ಒಂದು ಸಾರಿ ಕೇಳ್ಬೇಕು, ಇವರು ಗಣೇಶಿ ನಿಮ್ಮ ನಂಬರ್ ಸಿಗತ್ತಾ ಅಂತ ಬೆಳಿಗ್ಗೆ ಮೆಸೇಜ್ ಮಾಡಿದ್ರು. I think ನಾನು ಮರ್ದಿನ ಬೆಳಿಗ್ಗೆ ರಿಪ್ಲೈ ಮಾಡಿದೆ ಅನ್ಸತ್ತೆ.
ಹೌದು.
ಆ ದಿನ ಶೂಟಲ್ಲಿ ಏನೋ ಇದ್ದೆ ನಾನು.
ಹ್ಞೂ ಅದಕ್ಕೆ ನಾನು ಹೇಳೋದು ಎಷ್ಟು ಬ್ಯುಸಿ ಇದ್ದೀರಾ.
ಅಯ್ಯೋ ಅಯ್ಯೋ ತುಂಬ ಬೇಗ ರಿಪ್ಲೈ ಮಾಡಿದ್ರಿ ಅಂತ ಇಂಡೈರೆಕ್ಟ್ ಆಗಿ ನೀವು ತುಂಬ ಬೇಗ ರಿಪ್ಲೈ ಮಾಡಿದ್ರೆ thanks Ganesh ಅಂತ ಹೇಳಿ ಬಟ್ ನಾನು ಸಾರಿ ಕೇಳಿದ್ದೆ ಅವರು.
ಹ್ಞೂ ಯಾಕೆ? ಓಕೆ.
ಖುಷಿ ಆಯ್ತು ಇಂಟರ್ವ್ಯೂ.
ಹ್ಞೂ thank you so much once again. ನಿಮ್ಮ ಎಲ್ಲ ಇನ್ನೂ ತುಂಬ ಒಳ್ಳೆ ಒಳ್ಳೆ ಅವಕಾಶಗಳು ನಿಮ್ಗಿಬ್ಬರಿಗೂ ಸಿಗಲಿ.
thank you
ನಮ್ಮ ಇಡೀ public impact ಚಾನಲ್ ವತಿಯಿಂದ ನಿಮಗೆ ಇಬ್ಬರಿಗೂ ಕೂಡ all the best. ಹ್ಞೂ
Thank you so much.
thank you so much.
So ಲಾಸ್ಟಲ್ಲಿ ಒಂದು ವಿಯರ್ಡ್ ಬಾಲಕ ಎಂಡ್ ಮಾಡಲಿ.
Thank you. ಹಾಂ ಹ್ಞೂ.
ಹಾ, ಇದು ಎಲ್ಲರೂ ಸಹ public impact ಚಾನಲನ್ನು ನೋಡ್ತಾರೆ. ಈ ಚಾನಲ್ ಫುಲ್ಲು ಗಮ್ಮತ್ತುಂಟು. ಇದರಲ್ಲಿ ನಾನು ಬಂದಿದ್ದೇನೆ ಅಂತಂದ್ರೆ ನೀವು ನೋಡಲೇಬೇಕು. ಇನ್ನು ಮುಂದೆ ಸಹ ನೋಡ್ತಾ ಇರಿ, ಇಲ್ಲದಿದ್ರೆ ನನ್ನ ಮನಸ್ಸಿಗೆ ತುಂಬ ಬೇಜಾರಾಗ್ತದೆ. ನನ್ನ ಮನಸ್ಸಿಗೆ ನೀವು ಬೇಜಾರು ಮಾಡಬೇಡಿ. ಸೊ ಆದ್ರಿಂದ ದಯವಿಟ್ಟು public impact ಚಾನಲನ್ನು ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. Thank you so much.
ಹ್ಞೂ ಇದು ಗಣೇಶ್ ಮತ್ತು ಶ್ರೀವಿದ್ಯಾ ಅವರ ಇಂಟರ್ವ್ಯೂ ಸಾಕದಾಗಿತ್ತು. ನನಗಂತೂ ನಕ್ಕಿ ನಕ್ಕಿ ಸಾಕಾಗ್ಬಿಡ್ತು, ಇಲ್ಲೆಲ್ಲ ನೋವು ಸ್ಟಾರ್ಟ್ ಆಗಿಬಿಟ್ಟಿದೆ. <laughs> Thank you so much ನಿಮ್ಮಿಬ್ಬರಿಗೂ ಕೂಡ. ಸೊ ಮುಂದಿನ ವಾರ ಮತ್ತೊಬ್ಬ ಇಂಟ್ರೆಸ್ಟಿಂಗ್ ಗೆಸ್ಟೊಂದಿಗೆ ಮತ್ತೆ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ public impact. ಬಾಯ್.
ಎಲ್ಲರಿಗೂ ನಮಸ್ಕಾರ. ನಮ್ಮ ಚಿಕ್ಕಮಗಳೂರು ನಗರದ ಉಪ್ಪಳ್ಳಿಯ ಹಿರೇಕೊಳಲೆ ಮುಖ್ಯ ರಸ್ತೆಯ ಮಾಡೆಲ್ ಇಂಗ್ಲಿಷ್ ಸ್ಕೂಲ್ನ ಮುಂಭಾಗದ ರಸ್ತೆಯಲ್ಲಿ ಹೊಸದಾಗಿ manager infrastructure land developers and promoters ನವರು ಮದೀನಾ ಲೇಔಟ್ ಅನ್ನ ನಿರ್ಮಿಸಿದ್ದಾರೆ. ಈ ಲೇಔಟ್ ನಲ್ಲಿ road, drainage, underground sewage system, street light, park, electricity, water supply ಹೀಗೆ ಎಲ್ಲಾ ರೀತಿಯಾದಂತಹ ಮೂಲಭೂತ ಸೌಕರ್ಯಗಳಿವೆ. ಮದೀನಾ ಲೇಔಟ್ ನಲ್ಲಿ thirty by forty, twenty by forty, thirty by thirty ಹಾಗೂ ಓಡಿಡಿ ಅಳತೆಯ ಸೈಟ್ಗಳು ನಿಮ್ಮ ಕೈಗೆಟಕುವ ದರದಲ್ಲಿ ಲಭ್ಯವಿದೆ. ಮದೀನಾ ಲೇಔಟ್ಗೆ bus stand, railway station, school, college, hospital, petrol bunk ಈ ಎಲ್ಲ ಅಗತ್ಯ ಸೌಲಭ್ಯಗಳು ಸಮೀಪದಲ್ಲೇ ಇದೆ. ಇನ್ನು ಸೈಟ್ ಖರೀದಿಗಾಗಿ ಬ್ಯಾಂಕ್ನಿಂದ ಲೋನ್ ಕೂಡ ದೊರೆಯುತ್ತೆ. ಹಾಗಾದ್ರೆ ಇನ್ಯಾಕ್ ತಡ? ನಿಮ್ಮ ಕನಸಿನ ಮನೆಯನ್ನ ನಿರ್ಮಿಸಿಕೊಳ್ಳೋದಕ್ಕೆ ಅತಿ ಕಡಿಮೆ ದರದಲ್ಲಿ ಸೈಟ್ಗಳನ್ನ ನಿಮ್ಮದಾಗಿಸಿಕೊಳ್ಳಿ. Invest on land, invest for the future.
ಇದು public impact, ಜನಶಕ್ತಿಯೇ ನಿರ್ಣಾಯಕ.